ಚಿಕ್ಕೋಡಿ ತಾಲೂಕಿನ ಮಜ್ಜಲಟ್ಟಿ ಗ್ರಾಮದಲ್ಲಿ ಬಿಆರ್ ಸಂಗೆಪ್ಪಗೋಳ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ಲಿಂಗೈಕ್ಯ ಶ್ರೀ ಬಿ ಆರ್ ಸಂಗೆಪ್ಪಗೋಳ್ ರವರ ಎಂಬತ್ತೊಂದನೇ ಹುಟ್ಟುಹಬ್ಬದ ನಿಮಿತ್ತ ವಿವಿಧ ಕಾರ್ಯಕ್ರಮಗಳನ್ನು ಬಿಆರ್ ಸಂಗೆಪ್ಪಗೋಳ್ ರವರ ಫೋಟೋಗೆ ಪೂಜೆ ಹಾಗೂ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರುದ್ರಪ್ಪ ಸಂಗೆಪ್ಪಗೋಳ್ ಅವರು ಪ್ರಾಸ್ತಾವಿಕ ಮಾತನಾಡಿ, ತಮ್ಮ ಇಡೀ ಜೀವನವನ್ನೇ ಈ ಗುಡುಗಾವಲ ಪ್ರದೇಶವನ್ನು ಇಂದು ಶಿಕ್ಷಣದ ಸಮುದ್ರದಂತೆ ಮಾಡಿರುವ ಸ್ವರ್ಗವಾಸಿಯಾಗಿರುವ ಬಿಆರ್ ಸಂಗೆಪ್ಪಗೋಳ್ ಅವರು ಮತ್ತು ವಿದ್ಯಾರ್ಥಿಗಳಿಗೆ ಇಂದು ಮಜ್ಜಲಟ್ಟಿಯಲ್ಲಿ ಶಿಕ್ಷಣ ವ್ಯವಸ್ಥೆ, ರೈತರಿಗೆ ನೀರಾವರಿ ವ್ಯವಸ್ಥೆ ಹಾಗೂ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡಿ ಇಂದು ಇಡೀ ತಮ್ಮ ಜೀವನವನ್ನೇ ಈ ಕ್ಷೇತ್ರಕ್ಕೆ ತ್ಯಾಗ ಮಾಡಿದ್ದಾರೆ. ಅವರು ಇಂದು ಇಲ್ಲ, ಆದರೆ ಕೂಡ ಅವರ ಅಭಿಮಾನಿಗಳ ಮನದಲ್ಲಿ ಇಂದು ಇದ್ದಾರೆ ಎಂದು ಹೇಳಿದರು. ಈ ವೇಳೆ ಗಣ್ಯಮಾನ್ಯರಿಗೆ ವಿಶೇಷ ಸತ್ಕಾರ ಮಾಡುವುದರ ಜೊತೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಭಾಗದಲ್ಲಿ ಪ್ರಥಮ ಭಾಗದಲ್ಲಿ ಬಂದವರಿಗೆ, ರಾಷ್ಟ್ರೀಯ ಏಷಿಯನ್ ಗೇಮ್ಸ್ದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹೆಸರು ಮಾಡಿದ ಪ್ರಶಸ್ತಿ ಪಡೆದ ಚಿತ್ರಕಲಾ ಕಲಾಕಾರ ಆಗಿರುವ ರಮೇಶ್ ಅಪ್ಪನ್ ಕಾಂಬ್ಳೆ ಅವರಿಗೆ ಮತ್ತು ನ್ಯಾಷನಲ್ ಪ್ಯಾರಾ ಸ್ವಿಮ್ಮಿಂಗ್ ಮುಗಳಿ ಗ್ರಾಮದ ಅಂಧ ವಿದ್ಯಾರ್ಥಿ ಸೌಂದರ್ಯ ದಂಡಿನವರ್ ಅವರಿಗೆ ಸತ್ಕಾರ ಮಾಡಲಾಯಿತು. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಆರ್ ಸಂಗೆಪ್ಪಗೋಳ್ ಪ್ರೌಢಶಾಲೆಯ ಉತ್ತೀರ್ಣ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಕೂಡ ಸತ್ಕಾರ ಮಾಡಲಾಯಿತು. ವಿಶೇಷ ಸತ್ಕಾರ ವಿವಿ ಕೊಳ್ಳೂರ್ ಅವರಿಗೆ ಸತ್ಕಾರ ಮಾಡಲಾಯಿತು. ನಂತರ ಪರಮಪೂಜ್ಯ ಶ್ರೀ ಸದ್ಗುರು ಅಭಿನವ್ ಗುರುಲಿಂಗ್ ಜಂಗಮ್ ಮಹಾಸ್ವಾಮೀಜಿಗಳು ಮತ್ತು ಶ್ರೀ ಕೃಷ್ಣ ಯಾದವಾನಂದ್ ಮಹಾಸ್ವಾಮೀಜಿಗಳು ಚಿತ್ರದುರ್ಗ ಅವರ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶೋಭೆಯನ್ನು ತಂದಿತು. ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಮಹಾವೀರ್ ಮೋಹಿತೆ ಅವರು ಹಾಗೂ ಬಂದಿರುವ ಅತಿಥಿಗಳು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಸದ್ಗುರು ಅಭಿನವ್ ಗುರುಲಿಂಗ ಜಂಗಮ್ ಮಹಾಸ್ವಾಮೀಜಿಗಳು, ಶ್ರೀ ಕೃಷ್ಣ ಯಾದವಾನಂದ್ ಮಹಾಸ್ವಾಮೀಜಿಗಳು ಚಿತ್ರದುರ್ಗ, ಶ್ರೀಮತಿ ಸುಶೀಲಾ ಬಸವಣ್ಣಿ ಸಂಘ ರಾಹುಲ್ ಜಾರಕಿಹೊಳಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ಮಹಾವೀರ್ ಮೋಹಿತೆ, ಚಿಕ್ಕೋಡಿ ಪುರಸಭೆ ಸದಸ್ಯರಾದ ರಾಮಾಮಾಣೆ, ಸಾಹಿತ್ಯಗಳಾದ ಡಾಕ್ಟರ್ ಎಸ್ ವೈ ಹಂಜಿ, ಗೋಕಾಕ್ ಮುಖಂಡರಾದ ಶಿವು ಪಾಟೀಲ್, ರಾಜು ಕುಂಬಾರ್, ರಾಮಗೌಡ ಪಾಟೀಲ್, ವಿಜಯ್ ಸಂಗೆಪ್ಪಗೋಳ್ ಹಾಗೂ ರುದ್ರಪ್ಪ ಸಂಗೆಪ್ಪಗೋಳ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಯುವ ಮುಖಂಡ ಪಗೋಳ್.
ಅವರು ಎಂಬತ್ತೊಂದನೇ ದಿನಾಚರಣೆ, ಸಂಗಪ್ಪ ಅವರ ಎಂಬತ್ತೊಂದನೇ ದಿನಾಚರಣೆ, ಅವರ ಕಾರ್ಯಗಳು, ಅವರ ಇಟ್ಟಂತ ಆಶಯಗಳನ್ನ ನಾವೆಲ್ಲ ಈಡೇರಿಸಲಿಕ್ಕೆ ಪ್ರಯತ್ನ ಮಾಡಬೇಕು, ಚಿಂತನೆ ಮಂಥನ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಇಲ್ಲಿ ಒಂದು ಸುಮಾರು ಒಂದು ಇಪ್ಪತ್ ಮೂವತ್ತು ವರ್ಷಗಳಿಂದ ಇಲ್ಲಿ ಮಡ್ಯಾಗ ದನಗಳು ಮೇಯ್ಲಾಗ್ತಿದ್ದು. ಎಲ್ಲರಿಗೂ ಹಿರಿಯರಿಗೆ ಗೊತ್ತೈತಿ, ಇಲ್ಲಿ ದನಗಳ ಮೇಯಾಗ ಸಹಿತ ಯೋಗ್ಯದ ಮಡ್ಡಿದು. ಆವತ್ತಿನ ಕಾಲದಾಗ ರಾಮಕೃಷ್ಣ ಹೆಗಡೆ ಅವರ ಒಂದು ಆಶ್ರಯದಿಂದ, ಒಂದು ಆ ಆ ಒಂದು ಆಶೀರ್ವಾದದಿಂದ ಆ ಆವತ್ತು ಕಾಲಿಗೆ ಎಂಬತ್ತ್ ಮೂರರೊಳಗೆ ಒಂದು ಹೈಸ್ಕೂಲ್ ಮಾಡಿದ್ರು. ಎಂಬತ್ಮೂರರಾಗ ಹೈಸ್ಕೂಲ್ ಮಾಡಿದ್ರೆ ಸುಮಾರು ಹದಿನಾಲ್ಕು ಸ್ಟೂಡೆಂಟ್ ಅಡ್ಮಿಷನ್ ಮಾಡಿದ್ರು. ಇಲ್ಲೇನು ಹೈಸ್ಕೂಲ್ ನಡೀತದಪ್ಪ, ಇಲ್ಲೇನು ಈ ಶಿಕ್ಷಣ ಸಂಸ್ಥೆ ಐತೆ, ಗೌರ್ಮೆಂಟ್ ಶಿಕ್ಷಣ ಸಂಸ್ಥೆ ನಡೀತದ ಎಲ್ಲಾರು ಅಂತಿದ್ರು. ಆದರೂ ಸತತ ಪ್ರಯತ್ನ ಬಿಡದ ಆ, ಮುಂದ ಹೆಗಡೆಯವರ ಒಂದು ಆಶೀರ್ವಾದದಿಂದ ಇಲ್ಲಿ ಹಾಸ್ಟೆಲು ಬಂತು. ಆ ನಂತರ ಅವರ ರಾಜಕಾರಣಿ ಒಂದು ಈ ಮಾರ್ಗದರ್ಶನ ಹೆಗಡೆಯವರದ ಬಹಳ ನಮ್ಮ ತಂದೆಯವರ ಮೇಲೆ ಬಹಳ ಇತ್ತು. ಹೆಗಡೆಯವ್ರನ್ನ ಈ ಟೈಮ್ದಾಗ ನೆನೆಸ್ಬೇಕಾಗ್ತದೆ. ಈ ಎಲ್ಲ ಈ ಮಟ್ಟಕ್ಕೆ ಬೆಳಲಿಕ್ಕೆ ಮೂಲಭೂತ ಕಾರಣೀಭೂತರಾದ ಯಾರಪ್ಪ ಒಬ್ಬ ಯಾರ ಮಾರ್ಗದರ್ಶನದಾಗ ಇವತ್ತು ಸಂಗಾಪುರ ಬೆಳೆದ್ರಪ್ಪ ಅಂತಂದ್ರೆ ರಾಮಕೃಷ್ಣ ಹೆಗಡೆಯವರು. ನಾವು ನೆನಬೇಕು, ಯಾಕೆ ಯಾರೇ ಮಾಡಲಿ ಏನೇ ಮಾಡಲಿ ನಾವು ನೆನೆಬೇಕು, ಅದು ಇಂಪಾರ್ಟೆಂಟ್.
ಅದಕ್ಕಾಗಿ ಅದಾಯ್ತು. ನಂತರ ತೊಂಬತ್ತರ ದಶಕದಲ್ಲಿ ಕಾಲೇಜ್ ಮಾಡಿಕೊಂಡ್ರು. ಕಾಲೇಜ್ ಆಯಿತು. ಕಾಲೇಜು ಸಹಿತ ಬಹಳ ಯಶಸ್ವಿಯಾಗಿ ಮುನ್ ಮುನ್ನಡೆ ನಡೆದಿದೆ. ಯಾಕಪ್ಪ ಅಂದ್ರೆ ಇವತ್ತು ನಾವೊಂದು ಉದಾಹರಣೆ ಕೊಡ್ತಾನೆ. ಎಂಬತ್ಮೂರರಾಗ ರಾಮಕೃಷ್ಣ ಹೆಗಡೆ ಅವರು ಮನೆಗೆ ಬಂದಿದ್ರು. ಬಂದಾಗ ಇದೇನಪ್ಪ ಮೂರ್ಖ ಮನೆ, ಇದೇನು ಮೂರ್ಖ ಬಾಗಲ, ಕೆಲ ಶಗರಿದ ಸಾಸಿದ ನೆಲದ ಮೇಲೆ ಇದೇನು ಈ ಪರಿಸ್ಥಿತಿ, ನೀನು ಒಬ್ಬ K S R C director, ಒಬ್ರು ಜೆಡ್ ಪಿ ಮೆಂಬರ್ ಇದ್ರೆ ಈ ನಮ್ಮನೆ ಹೆಂಗೆ ಅಂತಂದ್ರು. ಆದ್ರೂ ಅವ್ರು ಕೆಳ ಕೂತು ಊಟ ಮಾಡ್ಕೊಂಡು ಹೋದಾಗ ಏನಂದ್ರಪ್ಪ ಅಂದ್ರೆ ಒಂದು ಡಿಪ್ಲೊಮಾ ಕಾಲೇಜ್ ಓಪನ್ ಮಾಡ್ಕೊಳ್ರಿ ನಿಮ್ಮ ಸ್ವಂತ ಅಂತ ಹೇಳಿದ್ರು. ಆದ್ರೂ ಆ ಟೈಮ್ದಾಗ ಅಪ್ಪಾರು ಒಪ್ಪಲಿಲ್ಲ. ನಿಲ್ಸೋಸಿ ನಿರಂಜನ ಗೌಡರು ಕರೆದ ಏನಿಲ್ಲ ಮತ್ತು ಮಠದ ಒಂದು ಇದ್ರ ನೇತೃತ್ವದೊಳಗೆ ಅದನ್ನ ಡಿಪ್ಲೊಮಾ ಕಾಲೇಜ್ ಓಪನ್ ಮಾಡಿ ತಿಳ್ಕೊಂಡು ಆವತ್ತು ರಾಮಕೃಷ್ಣ ಹೆಗಡೆ ನಮಗೆ ಕೊಟ್ಟದ್ದು ತಂದೆಯವರು ಅಲ್ಲಿ ಕೊಟ್ಟರು.
ಸಂಗಪ್ಪಗೋಳವರು ಹುಟ್ಟು ಹೋರಾಟಗಾರರು. ಯಾವತ್ತಿಗೂ ಕೂಡ ತನಗಾಗಿ ಏನೂ ಕೇಳದ ಜೀವ. ಬಡ ರಾಜಕಾರಣದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಮಾಡುವುದರ ಮುಖೇನ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯ ರೂವಾರಿಗಳಾಗಿರುವಂಥ ಸಂಗಪ್ಪಗೋಳವರಿಗನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಿಕೊಳ್ಳಬೇಕಾಗ್ತತೆ. ಒಂದು ಕಡೆಗೆ.
ಹಾಕಿ ಕೊಟ್ಟವ್ರ ಫೌಂಡೇಶನ್ ಅಂದ್ರೆ ಇವತ್ತು ಅಪ್ಪ. ಅದು ಇವತ್ತು ಬೃಹತ್ ಆಕಾರದಲ್ಲಿ ಬಹಳ ಅತ್ಯುತ್ತಮ ರೀತಿಯಲ್ಲಿ ನಮ್ಮ ಏರಿಯಾದಾಗ ಶಿಕ್ಷಣ ಗುರುಮ ಶಿಕ್ಷಣ ಕೊಡ್ತಾ ಇದೆ. ಅದು ನಾವು ಎಲ್ಲರೂ ಇವತ್ತು ಭಾಳ ಚಂದ ನಡ್ಸ್ಕೊಂಡು ಹೊಂಟಾರೆ. ನಾವು ಅವರಿಗೂ ಸಹಿತ ಇವತ್ತು ಧನ್ಯವಾದ ಹೇಳಬೇಕು. ಅದೇ ರೀತಿ ಮತ್ತೊಂದು ಏನಪ್ಪ ಅಂದ್ರೆ ಅದಾಯಿತು. ಅದಾದ ನಂತರ ನೆಕ್ಸ್ಟ್ ನಮ್ಮ ಪಿ ಯು ಕಾಲೇಜ್ ಅಂತೂ ಹೇಳಬಾರ್ದು. ಈಗಂತೂ ರಾಜ್ಯದಲ್ಲಿ ನಂಬರ್ ಒನ್ ಪಿ ಯು college. ಯಾಕಪ್ಪ ಅಂದ್ರೆ ಈ ಕಾಲೇಜನ್ನು ಸದೆ ಬಡಿತಕ್ಕಂಥ ಬೇರೆ ಕಾಲೇಜುಗಳು ಯಾವೂ ಇಲ್ಲ. ಇವತ್ತ ನೀವು ವೇದಿಕೆ ಮೇಲೆ ಹತ್ತು ಕೇಳ್ಕೊತಾರ ನಂಬ್ತಿರೋ ನಂಬೋ ಗೊತ್ತಿಲ್ಲ. ಇವತ್ತು ಇಪ್ಪತ್ತೈದು ಸಾವಿರ ಹುಡುಗರು ನಮ್ಮ ಮಜಲಟ್ಟಿಂದ ಆ ಸಂಸ್ಥಾದಿಂದ ಕಲ್ತು ಹೊರಬಿದ್ದಾರ. ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟೇಜ್ ಎಲ್ಲರೂ ಇವತ್ತು ಲೈಫ್ನಲ್ಲಿ ಸೆಟ್ಲ್ ಆಗ್ಯಾರ. ವಿಚಾರ ಮಾಡ್ಕೊಳ್ರಿ, ಇಪ್ಪತ್ತೈದು ಸಾವಿರ ಸ್ಟೂಡೆಂಟ್ಸ್ ಇವತ್ತು ಹೊರಬಿದ್ದಾರೆ. ಹ್ಮ್ ಇದು ಏನಪ್ಪಾ ಅಂದ್ರ ಈ ಸಂಸ್ಥಾನ ಶ್ರೀಮಂತರ ಸಂಸ್ಥಾನ. ಇಲ್ಲೆಲ್ಲ ಈ ಬಡ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳು ಶಿಕ್ಷಣ ಕೊಡೋದು ಬಹಳ ಮಹತ್ವ. ಆ ಕನಸನ್ನ ಇಲ್ಲಿ ಕಟ್ಕೊಂಡು ಆ ಅಂತ ಒಂದು ಟೈಮ್ದಲ್ಲಿ ಶಿಕ್ಷಣ ಸಂಸ್ಥೆ ಕಟ್ಟ್ಯಾರ. ಇವತ್ತು ಅಂಥವ್ರು ನಾವು ಇವತ್ತು ನೆನಿಬೇಕಾಗ್ತದ. ಆ ಇವತ್ತು ಶಿಕ್ಷಣಕ್ಕೆ ಮಾಡಿದಂಥ ಕ್ರಾಂತಿ. ಮತ್ತೊಂದು ಏನಪ್ಪ ಹೇಳ್ಬೇಕಂದ್ರೆ ಮಾ ಸೆಕೆಂಡ್ ಪೇಜ್ ಕರೋನಾದೊಳಗೆ ಆ ಅವತ್ತು ಏನಾಗಿತ್ತಪ್ಪ ಅಂದ್ರೆ ಒಂದು ಹನುಮಾನ್ ಆತ್ ನೀರಾವರಿ ಮತ್ತು ಡಿಗ್ರಿ ಕಾಲೇಜ್ ತರಬೇಕಂದ್ರೆ ಫೈಲ್ ಪೆಂಡಿಂಗ್ ಇತ್ತು. ಆ ಫೈಲ್ ಪೆಂಡಿಂಗ್ ಇದ್ದಾಗ ಅದನ್ನ ಮಾಡ್ಕೊಂಡ್ ಬರ್ಬೇಕಂತೇಳಿ ನಾವು ಹೇಳಿದ್ದು. ನಾವು ಫಸ್ಟ್ ಪೇಜ್ದಾಗ ಕರೋನಾ ಬೆಂಗಳೂರಿಗೆ ಬಿಡ್ಲಿಲ್ಲ, ಅವ್ರನ್ನ ಸೆಕೆಂಡ್ ಪೇಜ್ದಾಗ ಬಿಡಬೇಕಾಯ್ತು ಅನಿವಾರ್ಯ. ಯಾಕಪ್ಪ ಅಂದ್ರೆ ನನಗೆ ಜೀವ ಮುಖ್ಯ ಅಲ್ಲ, ನನಗೆ ಶಿಕ್ಷಣ ಮುಖ್ಯ ಐತಿ. ನನ್ನ ಭಾಗದ ನೀರಾವರಿ ನನ್ನ ಮಂದಿ ನೀರು.
ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ಬೇಕಂದ್ರ ನಮ್ಮ ಶಿವನಗೌಡ್ರಿಗೆಲ್ಲ ಗೊತ್ತದ, ಸತೀಶ್ ಸಾವ್ಕಾರ ಫಸ್ಟ್ ಎಂ ಎಲ್ ಸಿ ಇದ್ದಾಗಿಂದ ಗೊತ್ತೈತೆ ಅವ್ರಿಗೆ. ಯಾಕಂದ್ರ ಯಾರಿದ್ರು ಅವ್ರಿಗೆ ಜವಾಬ್ದಾರಿ ಇರ್ತೈತೆ ಅದು. ಯಾಕೆ ಹೇಳ್ತಾ ಇದೀನಿ, ವಿವೇಕಾನಂದ್ರ ಹೇಳ್ಯಾರ, ಯಾರು ನಿನ್ನನ್ನ ವಿರೋಧ ಮಾಡ್ತಾರ ಅವ್ರೇನು ಬಹಳ ಎತ್ತರಕ್ಕೆ ಹೋಯ್ತಾರಂತ. ಬಹುಶಃ ಕರ್ನಾಟಕದಲ್ಲಿ ಕಕಮರಿ ಅಂತಕ್ಕಂಥ ಹೆಸರು ಇಟ್ಟು ಎತ್ತರಕ್ಕೆ ಹೋಗ್ಬೇಕಂತ ಆತಂದ್ರ ನನಗೆ ವಿರೋಧ ಮಾಡಿರ್ತಕ್ಕಂಥವ್ರಿಂದ ನಾ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀನಿ. ಸಂಗಪ್ಪಗಳ ಅಜ್ಜಾರಿಗೆ ವಿರೋಧ ಮಾಡ್ತಿರ್ಲಿಲ್ಲ, ಅವ್ ಬಹಳ ಜನ ಹುಚ್ಚರ ಅನ್ನೋದನ್ನ ಕೇಳಿನಿ. ಆದ್ರ ನಿಜವಾಗ್ಲೂ ಇವತ್ತ ಒಂದು ಸರ್ಕಾರಿ ಸೈನ್ಸ್ ಕಾಲೇಜ್ ಅಷ್ಟು ಸುಸಜ್ಜಿತವಾಗಿ ನಡಿಬೇಕಾದ್ರೆ ನಮ್ಮ ಕಡೆನೂ ಬರ್ಬೇಕಾದ್ರೆ ಗೌರ್ಮೆಂಟ್ ಸರ್ಕಾರ ಸೈನ್ಸ್ ಕಾಲೇಜ್ ನಾವು ಪ್ರೈವೇಟ್ಗಳಿಗೆ ಎಲ್ಲಾ ಮಕ್ಕಳನ್ನ ಅಡ್ಮಿಷನ್ ಮಾಡ್ತಾರ. ಸರ್ಕಾರಿ ವಿಷಯ ಗೊತ್ತದ. ಮೊದಲಟ್ಟಿ ಸೈನ್ಸ್ ಕಾಲೇಜ್ ಗೌರ್ಮೆಂಟ್ ಕಾಲೇಜ್ ರೀ, ಸರ್ಕಾರಿ. ಈ ಕಾಲೇಜಿಗೆ ಅಡ್ಮಿಷನ್ ಸಿಗ್ಬೇಕಂದ್ರ ಇಲ್ಲಿ ಯಾರು ಶಿಫಾರಸ್ ಮಾಡ್ಬೇಕಪ್ಪ ಅಂದ್ರ M L A, M P, ಮಂತ್ರಿ, ಮುಖ್ಯಮಂತ್ರಿವರೆಗೂ ಶಿಫಾರಸ್ ತರ್ತಕ್ಕಂಥ ಕಾಲೇಜನ್ನು ಈ ಊರೊಳಗೆ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಗಪ್ಪಳ ಅವರು. ನಾನು ಒಂದು ಹತ್ತಿಪ್ಪತ್ತು ಹುಡುಗರ ಬಗ್ಗೆ ಶಿಫಾರಸ್ ಮಾಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ ಮನುಷ್ಯ ಮನುಷ್ಯನಾಗಿ ಹುಟ್ಟುವ ಶಿವಯೋಗವನ್ನು ಪಡೆದ ಮೇಲೆ ಮಾಡಬೇಕಾಗಿರ್ತಕ್ಕಂಥದ್ದು ದೇಹ ತ್ಯಾಗಿತಾ ಕೀರ್ತಿ ಮಾಗೇ ಊರಾವೆ. ಏಯ್ ಕೈ ಕಟ್ಟೆಲ್ಲರು, ನಾನು ನಿಮ್ ಗಪ್ ಕುಣ್ಸೋದು ನನ್ಗೆ ಗೊತ್ತೈತಿ, ಯಾಕಂದ್ರೆ ನಾನು ಸಾಲ ಐತಿಲ್ಲ. ಹ ಜೀವನದಲ್ಲಿ ನಾವೆಲ್ಲರೂ ನೆನಪಿನ ಇಟ್ಕೋಬೇಕು. ಯಾರೋ ದಾರಿ ಹಿಡಿದು ಹೋಗೋರು ಒಂದ ದೊಡ್ಡ ಮಾವಿನ ಗಿಡ ಇತ್ತತ್ತ. ಆ ಗಿಡದ ತುಂಬೆಲ್ಲ ಹಣ್ಣಾಗಿದ್ದು ಅಂತ ಬಂದವರೆಲ್ಲ ಏನ್ ಮಾಡ್ತಿದ್ರು? ಕಲ್ಲು ಹೊಡಿತಿದ್ರು. ಒಂದ್ ಮಾತು ಗೊತ್ತಿರ್ಲಿ, ಯಾವ ಗಿಡಕ್ಕೆ ಕಲ್ಲು ಹೊಡಿತಾರ? ಹಣ್ಣಿದ್ದ ಗಿಡಕ್ಕೆ ಕಲ್ಲು ಹೊಡಿತಾರೋ ಏನ್ ಹಣ್ಣು ಇರ್ಲಾರ್ದ ಗಿಡಕ್ಕೆ ಕಲ್ಲು ಹೊಡಿತಾರೆ? ಯಾರು?
ವತಿಯಿಂದ ಲಿಂಗೈಕ್ಯರಾದಂಥ ಶ್ರೀ ಬಿ ಆರ್ ಸಂಗಪ್ಪಗಳು ಇವರ ಎಂಬತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಒಂದು ಪ್ರಯುಕ್ತವಾಗಿ ಈ ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಗೆ ಬಹಳಷ್ಟು ಆತ್ಮೀಯತೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತಾವು ಕೂಡ ಬರ್ಬೇಕಂತ ಬಹಳಷ್ಟು ದಿವಸ ಅವರು ನಮಗೆ ಆಹ್ವಾನ ಮಾಡಿದ್ವಿ. ಮತ್ತು ಅದೇ ರೀತಿ ಬಿ ಆರ್ ಸಂಗಪ್ಪಗಳವರು ಅವರು ಈ ಭಾಗಕ್ಕೆ ಕೊಟ್ಟಂತ ಕೊಡುಗೆ ಆಗಿರ್ಬೋದು, ಅವರು ಮಾಡಿದಂಥ ಹೋರಾಟ, ಅವರು ನಡೆದಂಥ ದಾರಿಯನ್ನ ನೆನೆಸ್ಬೇಕಾದ್ರೆ ಈ ಒಂದು ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕಂದ್ರೆ ಇದೊಂದು ವೇದಿಕೆ ಬಹಳಷ್ಟು ಅವಶ್ಯಕ ಅಂತ ನಾನು ಭಾವಿಸಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ಅವರು ಬಹುಶಃ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಕೂಡ ಅವರು ಆಹ್ವಾನ ನೀಡಿದರು. ಅದೇ ರೀತಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಸಂಸದರಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಕೂಡ ಅವರು ಬರ್ಬೇಕಂತ ಹೇಳಿದ್ರು. ಆದ್ರೆ ಇಬ್ರು ಕೂಡ ಅವರು ಕಾರ್ಯದಲ್ಲಿ ವಿವಿಧ ಕಾರ್ಯಗಳಲ್ಲಿ ವ್ಯಸ್ತ ಇರೋ ಕಾರಣ ಅವರು ಇವತ್ತು ಬರ್ಲಿಕ್ಕಾಗಿಲ್ಲ. ಆದ್ರೆ ಅವ್ರ ಪರವಾಗಿ ನಾವು ಬಿ ಆರ್ ಸಂಗಪ್ಪಗಳು ಅವರು ಮಾಡಂತ ಕಾರ್ಯವನ್ನ ಇವತ್ತು ನೆನೆಸುವಂತ ಒಂದು ಮಾಡ್ತಾ ಇದ್ದೇವೆ. ಯಾಕಂದ್ರೆ ರುದ್ರಪ್ಪ ಸಂಗಪ್ಪ ಅವರು ನಾವು ಬಹುಶಃ ಒಂದ್ ವರ್ಷ ಒಂದು ಅವರು ನಮಗ್ ಪರಿಚಯ ಆದವರು. ಚುನಾವಣೆ ಸಂದರ್ಭದಲ್ಲಿ ನಾವು ಪ್ರಥಮ ಬಾರಿಗೆ ಅವ್ರು ಭೇಟಾದಾಗ ಬಹಳಷ್ಟು ಒಂದು ಸರಳರಾಗಿ ಒಂದು ಹೋರಾಟ ಒಂದು ಗುಣವನ್ನು ಅವರು ಹೊಂದಿದ್ರು. ಅವರು ತಂದೆಯವರು ಕೂಡ ಅದೇ ರೀತಿಯಲ್ಲಿ ಅವರು ನಾನು ತಿಳ್ಕೊಂಡ ಮಟ್ಟಿಗೆ ವಿವಿಧ ಒಂದು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಆಗಿರ್ಬೋದು, ಈ ಭಾಗದ ಜನರಿಗೆ ರೈತರಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸಿಕೊಡ್ಬೇಕಂತ ಉದ್ದೇಶದಿಂದ ಸಾಕಷ್ಟು ಅವರ ಜೀವನಾವಧಿಯಲ್ಲಿ ಹೋರಾಟ ಮಾಡ್ಕೋತ ಬಂದಂತ ವ್ಯಕ್ತಿ ಅವರು. ಮತ್ತೆ ಅದೇ ರೀತಿ ಈ ಭಾಗದ ರೈತರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಆ ಬಗೆಹರಿಸುವಂತ ಪ್ರಾಮಾಣಿಕವಾಗಿ ಅವರು ಕೆಲಸವನ್ನ ಮಾಡ್ಕೋತ ಬಂದಿದ್ದಾರೆ. ಮತ್ತು ವಿಶೇಷವಾಗಿ ಅವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳಷ್ಟು ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಇವತ್ತು ಸರ್ಕಾರಿ ಶಾಲೆ ಆಗಿರಲಿ, ತಮ್ಮದ ಸ್ವಂತ ಸಂಸ್ಥೆ ಆಗಿರಲಿ, ಯಾವುದೂ ಕೂಡ ಅವರು ಭೇದ ಭಾವ ಮಾಡಿಲ್ಲ. ಎಲ್ಲ ಮಕ್ಕಳನ್ನ ಸ್ವತಃ ಅವರೇ ಬಂದು ಕಾಳಜಿ ಮಾಡಿ ಗುಣಮಟ್ಟದ ಶಿಕ್ಷಣ ನಮ್ಮ ನಮ್ಮ ಭಾಗದ ಮಕ್ಕಳಿಗೆ ಸಿಗಬೇಕು, ಅವರು ಮುಂದೆ ಒಳ್ಳೆಯ ಒಂದು ನೌಕರಿ ಅಥವಾ ಉದ್ಯಮ ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಕೂಡ ಅವರು ಯಶಸ್ವಿಯಾಗಿ ಬೆಳಿಬೇಕಂತ ಉದ್ದೇಶದಿಂದ ಆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸುವಂತ ಕಾರ್ಯ ಅವರು ಮಾಡಿದ್ದಾರೆ.
ಇಲ್ಲ, ಆದ್ರೂ ಕೂಡ ಒಂದು ವಿಷಯ ನಾ ಅವ್ರ ಸಂಗಾಟಿದ್ದಾಗ ಈ ಕೆರೆಗಳ ತುಂಬು ಯೋಜನೆ ಕಾರ್ಯಕ್ರಮ ಇತ್ತು. ಆ ಟೈಮ್ದಾಗ ನನ್ನ ನಾವು ಇದ್ವಿ ಅವ್ರ ಸಂಗಟನ ಆಗಲಿ, ಚಿದು ಕಮ್ತಿಯವರಾಗಲಿ, ಒಂದು ನಾಲ್ಕೈದು ಜನ ನಾವೆಲ್ಲ ಕೂಡಿ ಕೆಲಸ. ಮತ್ತು ದತ್ತ ಕುಲಕರ್ಣಿಯವರು ಆ ಟೈಮ್ದಾಗಿದ್ರು, ಅವರು ಈಗಿಲ್ಲ. ಆ ಟೈಮ್ದಾಗ ನಾವು ಈ ವಾಟರ್ ಅಲೋಕೇಶನ್ ತೊಗೋಬೇಕಾದ್ರೆ ಬಿಜಾಪುರಕ್ಕೆ ಆಫೀಸ್ ಇತ್ತು, ಅಲ್ಲಿ ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು. ಎಷ್ಟು ಆ ಟೈಮ್ದಾಗ ನಾವು ಕಷ್ಟಪಟ್ಟಿದ್ದೇವೆ ಅಂತಂದ್ರೆ, ನಂದೊಂದು ಅಂಬೆಸೆಡರ್ ಕಾರ್ ಇತ್ತು.
ಅಂಬಾಸಡರ್ ಕಾರ್ ಡೀಸೆಲ್ ಹಾಕಕ್ ಸುಧಾ ರೊಕ್ಕ ಇಲ್ಲಾಗಿದ್ದು ನಮ್ಮ ಕಡೆ. ಯಾರ್ಯಾರ ಕಡೆ ಇಸ್ಕೊಂಡು ಹೋಗಿ ಬಿಜಾಪುರಕ್ಕೆ ಹೋಗಿ ಬಿಜಾಪುರದಿಂದ ವಾಟರ್ ಲೊಕೇಶನ್ ತಗೊಂಡ್ ಬಂದು ಇವತ್ತ ಕೆರೆಗಳು ತುಂಬ ಯೋಜನೆ ಕಾರ್ಯಕ್ರಮನ ಮಿನಿಮಮ್ ನಾವು ಬಹುಶಃ ಎಷ್ಟಂದ್ರ ಭಾಳ ತ್ರಾಸ ಆಯ್ತು ಆ ಟೈಮ್ದಾಗ. ಇವ್ರು ಮಾಡಾಕ್ನಿಲ್ಲ ಅವ್ರ ಬೇರೆದವ್ರು ಬಂದು ಅದನ್ನ ಕ್ಯಾನ್ಸಲ್ ಮಾಡಾಕ್ ನೋಡವ್ರ. ಕೊನೆಗೆ ಹೆಂಗ್ ಮಾಡ್ರ ಸಂಗಪ್ಪ ಅಂತಂದ್ರ ಯಾರು ಕ್ಯಾನ್ಸಲ್ ಮಾಡ್ತಾರ ಅವ್ರ ಕಡೆ ಹೋಗಿ ಕೂತ್ರು, ನೀನ ಮಾಡಪ್ಪ ಸುಮ್ಮನೆ ನಿಂದೇ ಹೆಸರು ಬರ್ಲಿ, ಬಟ್ ಈಗ ಈ ಯೋಜನೆ ಜಾರಿ ಆಗ್ಬೇಕು, ಯೋಜನೆ ಇಲ್ಲಿ ಸಕ್ಸಸ್ ಆಗ್ಬೇಕು, ಕುರಿ ಕೆರೆಗಳು ನೀರು ತುಂಬಂತ ಯೋಜನೆ ಆಗಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡ ಅವ್ರ ಕಡೆ ಹೋಗಿ ಆ ಮಂಜೂರಾತಿನ ಮಾಡಿದ್ರು. ಅವಾಗ ನಾವು ನಾವು ಅದಕ್ಕೆ ವಿರೋಧ ಮಾಡಿ, ಏನು ವಿರೋಧ ಮಾಡಿ ಅಂದ್ರೆ ಈ ಹೊಳಿಂದ ಬೇಡ, ಕೃಷ್ಣ ಹೊಳಿಂದ ಅದನ್ನ ತಗೊಂಡ್ ಬರ್ನು. ಯಾಕಂತಂದ್ರೆ ಕೃಷ್ಣ ಹೊಳಿಂದ ತಗೊಂಡ್ ಬಂದೇವು ಅಂದ್ರೆ ಬಹಳಷ್ಟು ನಮ್ಗೆ ನೀರು ಸಿಗುವಂತ ವ್ಯವಸ್ಥೆ ಆಗ್ತೈತಿ, ಇಲ್ಲಿಂದ ಬೇಡ ಅಂತ ಹೇಳಿದಾಗ ಅದಕ್ಕೆ ಬೇರೆ ಅಡಚಣೆ ಬರ್ತದೆ. ಇಲ್ಲಿಂದ ನಾವು ಹೋಗ್ಬೇಕಂತಕ್ಕಂಥ ಕೆಲವೊಂದ್ ಮಂದಿ ಇಲ್ಲಾಂದ್ರೆ ಆ ಸ್ಕೀಮ್ ಮಾಡಂಗಿಲ್ಲ, ಅದನ್ನ ಕ್ಯಾನ್ಸಲ್ ಮಾಡ್ತೇವೆ ಅಂತಂದಾಗ ಈ ಹಿರಣ್ಯಕೇಶ ಹೊಳಿಂದ ಅದನ್ನ ಮಾಡುವಂತ ಕೆಲಸ ಕೂಡ ಮಾಡಿದ್ರು. ಆಮೇಲೆ ನಾವೆಲ್ಲ ಸೇರಿದಾಗ ಒಂದು ಈ ದೇವರಾಜರ ಶುಗರ್ ಫ್ಯಾಕ್ಟ್ರಿ ಕೂಡ ನಾವು ಮಾಡುವಂತ ಪ್ರಯತ್ನ ಮಾಡಿದ್ವಿ. ಅದು ಶುಗರ್ ಫ್ಯಾಕ್ಟ್ರಿ ಅನ್ನತಕ್ಕಂಥ ಬಹಳ ದೊಡ್ಡ ಯೋಜನೆ ಇರೋದ್ರಿಂದ ಅದು ನಮ್ಮ ಕೈಲಿಂದ ಸಾಧ್ಯ ಆಗ್ಲಿಲ್ಲ. ಅದು ಬೇರೆದವ್ರಿಗೆ ಲೈಸೆನ್ಸ್ ಕೊಟ್ಟ. ಆಮೇಲೆ ಈಗ ಅದ ಈ ಯಾವ್ದು ನಮ್ಮ ಜೈನಾಪುರ ಶುಗರ್ ಫ್ಯಾಕ್ಟ್ರಿಗೆ ಆ ಲೈಸೆನ್ಸ್ ಕೊಟ್ಟು ನಾವು ಅವಾಗ ಶುಗರ್ ಫ್ಯಾಕ್ಟ್ರಿ ಲೈಸೆನ್ಸ್ ತಗೋದಂದ್ರೆ ಬಹಳ ಕಷ್ಟ ಇತ್ತು ಆ ಟೈಮ್ದಾಗ. ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವಲ್ ಆಗಿ ಬಂದಾಗ ಅದು ಶುಗರ್ ಫ್ಯಾಕ್ಟ್ರಿ ಇದಾಗ್ತಿತ್ತು. ನಾವ್ ಯಾವಾಗ ಶುಗರ್ ಫ್ಯಾಕ್ಟ್ರಿ ಪರ್ಮಿಷನ್ ತಗೋಕ್ ಚಾಲು ಮಾಡಿವು ಆ ಟೈಮ್ದಾಗ ಸೆಂಟ್ರಲ್ ಗೌರ್ಮೆಂಟ್ ಸ್ಟಾರ್ಟ್ ಆಗಿ ಸ್ಟೇಟ್ ಗೌರ್ಮೆಂಟ್ ದಾರ ಕೊಟ್ಟದ. ಹಿಂಗಾಗಿ ನಾವು ಲೈಸೆನ್ಸ್ ಅದನ್ನ ತಗೊಂಡು ಬಹಳ ಹಠವಾದಿಗಳಿದ್ರು ಅವ್ರು. ಯಾಕಂತಂದ್ರೆ ಯಾವ್ದು ಕೆಲಸ ಮಾಡ್ಬೇಕಂದ್ರೆ ಯೋಜನೆಗಳು ಹಾಕೋದು, ಕುತ್ಕೊಂಡ್ ನಾಲ್ಕು ಮಂದಿ ಕುಂಡೋದು, ನಾವೆಲ್ಲ ಚರ್ಚೆ ಮಾಡೋದು, ನಾವೇನು ಈ ತಾಲೂಕಿಗಲ್ಲಿ ಈ ಜಿಲ್ಲೆಗೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನ ಸ್ಟಾರ್ಟ್ ಮಾಡಿದಾಗ ಅದನ್ನ ಅವರು ಕಾರ್ಯರೂಪ ತೊಗೊಂಬತ್ತರು. ತದನಂತರ ಮುಂದಿನ ದಿನಮಾನ ಒಳಗೆ ಅವರು ಬಿಜೆಪಿ ಆಗುಳಿದ್ರು, ನಾವು ಕಾಂಗ್ರೆಸ್ನಾಗ ಆದೆವು. ಆಮೇಲೆ ನಮ್ಗೆ ಅವ್ರಿಗೆ ಸಂಪರ್ಕ ಹೆಚ್ಚಿಗೆ ಹೆಚ್ಚು ಕಡಿಮೆ ಆಯ್ತು. ಆದ್ರೂ ಕೂಡ ನಮ್ಮ ಆತ್ಮೀಯತೆ ಮಾತ್ರ ಯಾವಾಗಲೂ ಬಂದಿರಲಿಲ್ಲ. ಆಮೇಲೆ ಮತ್ತೆ ಬಿಜೆಪಿ ಅವರವರು ಕೆಲವೊಂದ್ಸಲ ಪಾರ್ಟಿ ಒಳಗೆ ಬಹಳ ಅವ್ರನ್ನ ಇದಾ ಮಾಡುವಂತ ಪ್ರಯತ್ನ ಮಾಡಿದಾಗ ಮತ್ತೆ ಅವರ ಪಿತರಾದ ಇವರು ರುದ್ರಪ್ಪನವರು ಮತ್ತೆ ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸೇರಿಸ್ಕೊಂಡು ಈಗ ಈ ಕಾರ್ಯಕ್ರಮದಿಂದ ಈಗ ಹೈಸ್ಕೂಲ್ ಕಾಲೇಜ್ ಇದ್ರೊಳಗೆ ಒಂದು ಬಹಳ ಸಲ ಪೆಂಡಿಂಗ್ ಇಟ್ಟಿದ್ರು. ಅದನ್ನು ಈ ಕಾಲೇಜ್ ಏನಿತ್ತು, ಈ ಕಾಲೇಜ್ ಒಂದು ಬಿಲ್ಡಿಂಗ್ ಆಗ್ಬೇಕಿತ್ತು. ಆ ಬಿಲ್ಡಿಂಗ್ ಇವರು ರುದ್ರಪ್ಪ ಆಗ್ಲಿ ಸಂಗಪ್ಪಗಳ ಹೆಸರು ಬರಬಾರ್ದು ಅಂತ ತಿಳ್ಕೊಂಡು ಅದನ್ನ ಪೆಂಡಿಂಗ್ ಇಟ್ಟಿದ್ರು. ಮೊನ್ನೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಸತೀಶ್ ಅಣ್ಣ ಜಾರಕಿಹೊಳಿ ಹಿಡ್ಕೊಂಡು ಆ ಬಿಲ್ಡಿಂಗ್ ಅನ್ನ ಮಂಜೂರು ಮಾಡ್ಕೊಂಡು ಬರ್ತೇವು. ಇವತ್ತು ಅದನ್ನು ಪೂಜಾ ಮಾಡಾಕ ತಕರಾರು ಮಾಡ್ತಾರೆ. ಆಮೇಲೆ ಈ ಎಸ್ ಸಿ ಹಾಸ್ಟೆಲ್ ಬೇಕಂತೇಳಿ ರುದ್ರಪ್ಪನ ನಾವು ಹೋಗಿದ್ದೀವಿ ಒಂದ್ಸಲ. ಎಸ್ ಸಿ ಹಾಸ್ಟೆಲ್ ಬಹಳ ಅವಶ್ಯಕತೆ ಐತಂತಂದು ನಾವ್ ಯಾವತ್ತು ಅರ್ಜಿ ತಗೊಂಡು ಹೋಗಿದ್ದೀವೋ ಅವತ್ತ ಎಸ್ ಸಿ ಹಾಸ್ಟೆಲ್ಗಳನ್ನ ಮಂಜೂರಾತಿಗಳು ಕೂಡ ಹಾಕ್ತಿದ್ರು. ಅವಾಗ ಎಸ್ ಸಿ ಮಹದೇವಪ್ಪ ಸಾಹೇಬ್ರಿಗೆ ಹೋಗಿ ಭೇಟಿಯಾಗಿ ಸತೀಶನ್ ಅವ್ರ ಲೆಟರ್ ತಗೊಂಡು ಹೋಗಿ ಭೇಟಿಯಾಗಿ ಅದನ್ನು ಕೂಡ ಮಂಜೂರು ಮಾಡ್ಕೊಂಡ್ ಬಂದೆವು.
ರುದ್ರಪ್ಪನಾಗ ಹೇಳಿನ ಈ ಎಸ್ ಸಿ ಹಾಸ್ಟೆಲ್ ಸುಧಾರ, ಎಸ್ ಸಿ ಹಾಸ್ಟೆಲ್ ಕಟ್ಟಡಕ್ಕೂ ಸುಧಾ ಇನ್ನು ಭಾಳ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸನಾಗ ಎಸ್ ಸಿ ಹಾಸ್ಟೆಲ್ ಕಟ್ಟಡ ಕೂಡ ಮಂಜೂರಾಗ್ತದೆ.
ಇದ್ರು ಇನ್ನರ್ಧ ಕಟ್ಟಿ ಮೇಲೆ ನಾವು ಕೂತ್ಕೋಬೇಕಾಗಿತ್ತು. ಒಂದು ಚಾಪಿ ಹಾಸಿದ್ರು, ಮೂಲೆನಲ್ಲಿ ಒಂದು ಕೆಂಪು ಕಲರ್ದು ಒಂದು ಫೋನ್ ಇತ್ತು, ಅದು ಯಾವಾಗಲೂ ರಿಂಗ್ ಆಗ್ತಿತ್ತು. ಏನೇನೋ ದೊಡ್ಡ ದೊಡ್ಡವರು ಫೋನ್ ಮಾಡೋರು, ಅವ್ರು ಮಾತಾಡೋರು, ಮತ್ತೆ ಬಂದು ಕೂತ್ಕೊಳ್ಳೋರು. ಅಂತ ಒಂದು ವಾತಾವರಣ ನೋಡಿದೆ. ಅಲ್ಲಿ ಮತ್ತೊಂದು ನನಗೆ ಪ್ರೇರಣೆ ಆಯಿತು, ಎಂತ ಸರಳ ವ್ಯಕ್ತಿ ಈತ ಅನ್ನುವಂಥದ್ದು. ಅವತ್ತೊಂದು ಟಾವೆಲ್ ಸುತ್ಕೊಂಡು ಕೂತ್ಕೊಂಡಿದ್ರು. ನಾವೆಲ್ಲ ಬರ್ತಾ ಇದ್ರು ಕೂಡ ಒಂದು ಟಾವೆಲ್ ಅನ್ನ ಸುತ್ಕೊಂಡು ಸುತ್ತಿ ಕೂತ್ಕೊಂಡಿದ್ರು. ನಮಗೆಲ್ಲ ಊಟಕ್ಕೆ ತಾವೇ ಬಡಿಸೋರು. ನಮಗೆ ಒಂದು ನಗರ ಪ್ರದೇಶದಿಂದ ಬಂದಂತವ್ರು, ಇಲ್ಲಿ ಹಳ್ಳಿಯ ವಾತಾವರಣ ಗೊತ್ತಿರ್ಲಿಲ್ಲ. ಅವರ ಒಂದು ಆದರ ಆತಿಥ್ಯ ನೋಡಿ ಮತ್ತೊಮ್ಮೆ ಬಿದ್ದೋದೆ ನಾನು. ಅವರೇ ನೀಡೋರು. ಹೆಂಗ್ ನೀಡೋರು ಅಂದ್ರೆ ಇವತ್ತು ನಾ ಚಾರ್ಜ್ ರುದ್ರಪ್ಪನ ತಗೊಂಡ್ಕೊಂಡಿದ್ದಾರೆ. ಅಷ್ಟು ಪ್ರೀತಿ ಆದರದಿಂದ ನೀಡಿ ನಾವು ಊಟ ಮಾಡಿದ್ವಿ. ನಮ್ಮೆಲ್ಲ ಉಪನ್ಯಾಸಕರು ಮತ್ತು ಶಿಕ್ಷಕರು, ಪ್ರಾಚಾರ್ಯರು ಎಲ್ಲ ತಿರ್ಗಾ ಹೋದ್ರು. ನಮ್ಮನ್ನು ಮೂರು ಜನರನ್ನ ಅಲ್ಲೇ ಕೂತ್ ಕೂರಿಸ್ಕೊಂಡ್ರು ಅವ್ರು. ಕೂರಿಸ್ಕೊಂಡು ಎಲ್ಲರೂ ಹೋದ್ಮೇಲೆ ಸುಮಾರು ಒಂದು ಒಂದೂವರೆ ಗಂಟೆ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು. ಅಲ್ಲಿನ್ನೂ ವಿಜ್ಞಾನ ಆರಂಭನೂ ಆಗಿರ್ಲಿಲ್ಲ. ಅವಾಗ ಅವರಲ್ಲಿ ಕನಸಿತ್ತು, ಇಲ್ಲಿ ಒಂದು ವಿಜ್ಞಾನ ವಿಭಾಗ ಬರಬೇಕು, ಸುತ್ತಲಿನ ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ವಿದ್ಯಾರ್ಥಿನಿ ಮಾಡಬೇಕು, ಹೆಚ್ಚಾಗಿ ವಿದ್ಯಾರ್ಥಿನಿಯರು ಬರಬೇಕು ಅನ್ನುವಂಥ ಪರಿಕಲ್ಪನೆ ಅವರಲ್ಲಿ ಅವತ್ತಿತ್ತು. ಅದು ಮುಂದೆ ಅವರು ಹೆಂಗೆ ಕಂಡಿದ್ರು ನನಗೆ ಅದು ಬಹಳ ಆಶ್ಚರ್ಯ ಅನಿಸ್ತದೆ. ಆ ಎಲ್ಲ ಘಟನೆಗಳು ಈಗ ನನಗೆ ನೆನಪಾಗ್ತದೆ. ಆ ಒಂದು ಚರ್ಚೆಯಿಂದ ನಾನು ಮತ್ತಷ್ಟು ಪ್ರಭಾವಿತನಾಗಿ ಇಲ್ಲಿ ನಾನು ಕೆಲಸ ಮಾಡಬಹುದು, ಇಲ್ಲಿ ಉಪನ್ಯಾಸಕನಾಗಿ ನಾನು ಮುಂದುವರಿಬಹುದು ಅನ್ನುವಂಥ ದೃಢ ಸಂಕಲ್ಪವನ್ನ ನಾನು ಅವತ್ತೇ ಮಾಡಿಕೊಂಡಿದ್ದು. ಅದು ನನ್ನ ಜೀವನದ ಒಂದು ತಿರುವು. ಅದು it's like a turning point. ಅದಾದ್ಮೇಲೆ ಹಲವಾರು ಘಟನೆಗಳು ನನ್ನ ನನ್ನೊಂದಿಗೆ ಆದಂಥ ಘಟನೆಗಳನ್ನು ನಾನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಹೆಂಗೆ ಒಂದು ವ್ಯವಸ್ಥೆಯಲ್ಲಿನ ಓರೆ ಕೋರೆಗಳನ್ನು ಅವರು ತಿದ್ದುತ್ತಿದ್ರು ಅಂತ ಹೇಳೋದಕ್ಕೆ ಅದು ಗಾಂಧಿವಾದ. ಅದರಲ್ಲಿ ಯಾರ ಮನಸ್ಸನ್ನು ನೋಯಿಸದೆ, ಯಾರಿಗೂ ನೇರವಾಗಿ ಹರ್ಟ್ ಮಾಡದೆ, ವ್ಯವಸ್ಥೆಗೆ ಯಾರಾದರೂ ಮಾರಕ ಆಗಿದ್ರೆ ಅದನ್ನ ತಿದ್ದುವಂತ ಗುಣ ಅವರಲ್ಲಿ ಇತ್ತು ಅಂತ ಹೇಳೋದಕ್ಕೆ ಒಂದು ನಿದರ್ಶನ ನಾನು ಹೇಳ್ತೇನೆ. ಅವಾಗ ನೈಂಟಿ ನೈನ್ ಅಲ್ಲಿ ಒಬ್ರು ಉಪನ್ಯಾಸಕರು ಬಂದಿದ್ರು. ಆ ರುದ್ರಪ್ಪನ ಗೊತ್ತಿರ್ಬೋದು, ವಿಜಯ್ ನನ್ನ ಆತ್ಮೀಯ ವಿದ್ಯಾರ್ಥಿ, ಆತನಿಗೂ ಗೊತ್ತಿರ್ಬೋದು, ನಮ್ಮ ಸೆಕೆಂಡ್ ಬ್ಯಾಚ್ ವಿದ್ಯಾರ್ಥಿ ವಿಜಯ್. ಅಲ್ಲೇ ಒಬ್ಬ ಆಂಗ್ಲ ಉಪನ್ಯಾಸಕರು ಬಂದಿದ್ರು, ಅವ್ರ ಹೆಸರು ಹೇಳೋದು ಸೂಕ್ತ ಆಗಲ್ಲ. ಬಂದು ಈ ಒಂದು ಸಂಸ್ಥೆಯ ವಾತಾವರಣವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇವರಾದ್ರೆ ಈ ಒಂದು ಸಂಸ್ಥೆಯನ್ನ ದೊಡ್ಡ ಹೆಮ್ಮರವಾಗಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಬೆಳೆಸಬೇಕು ಅನ್ನುವಂತ ಪರಿಕಲ್ಪನೆ ಹೊಂದಿದವರು, ಅವರಿಂದ ಹಾಳು ಮಾಡ್ಬೇಕಂತ ಬಂದಿದ್ರು. ಅದು ಅವ್ರಿಗೆ ಗೊತ್ತಾಗ್ತಿತ್ತು. ನಾವು ಉಳಿದೆಲ್ಲ ಉಪನ್ಯಾಸಕರು ಸೇರಿ ಅವ್ರ ಕುರಿತು ಕಂಪ್ಲೇಂಟ್ ಮಾಡಕ್ ಹೋದ್ರೆ ಬಹಳ ಸಮಾಧಾನದಿಂದ ಕೇಳೋರು, ಏನೋ ಆಗಿಲ್ಲ ಏನೋ ಅನ್ನೋಂಥ ರೀತಿಯಲ್ಲಿ ಕೇಳೋರು. ಅವರಿಗೂ ಗೊತ್ತಿತ್ತು ಆ ವ್ಯಕ್ತಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಸ್ಮೋಕಿಂಗ್ ಮಾಡೋರು.
ಪಾಠಕ್ಕೆ ಹೋಗ್ತಿದ್ದಂತ ಉಪನ್ಯಾಸಕರನ್ನ, ಶಿಕ್ಷಕರನ್ನ ಕರ್ಕೊಂಡು ಕೇರಂ ಆಡಕ್ ಕೂತ್ಕೊಳ್ಳೋರು, ಚೆಸ್ ಆಡಕ್ ಕೂತ್ಕೊಳ್ಳೋರು. ವಾತಾವರಣವನ್ನ ಹಾಳು ಮಾಡಬೇಕು ಅನ್ನುವಂತ ಉದ್ದೇಶ ಅವ್ರಿಗಿತ್ತೋ ಏನೋ, ಅದು ಯಾಕೆ ಅಂತ ನನಗೂ ಗೊತ್ತಾಗಿರ್ಲಿಲ್ಲ. ಮುಂದೆ ಮಿಡ್ ಟರ್ಮ್ ವೆಕೇಶನ್ ಬಂತು. ಅದಾದ್ಮೇಲೆ ನಾವು ತಿರುಗಿ ಬಂದಾಗ ಕಾಕಾರವರು ಅವ್ರನ್ನ ಅತ್ಯಂತ ಆದರದಿಂದ ಟ್ರಾನ್ಸ್ಫರ್ ಮಾಡಿಸಿದ್ರು. ನಮ್ಮ ಮುಂದೆ ಅವ್ರಿಗೆ ಏನೂ ಅಂದಿರ್ಲಿಲ್ಲ. ನಾವು ಅನ್ಕೊಳ್ತಿದ್ದೀವಿ, ಇವ್ರಿಗೆ ಹೇಳಿದ್ರು ಅವರನ್ನ ಏನೂ ಮಾಡ್ತಾ ಇಲ್ಲಲ್ಲ, ಇವರು ಎಷ್ಟು ಆದರ್ಶಗಳನ್ನು ಹೇಳ್ತಾರೆ, ಒಬ್ಬ ವ್ಯಕ್ತಿ ವ್ಯವಸ್ಥೆಯನ್ನು ಹಾಳು ಮಾಡಬೇಕು ಅನ್ಕೊಂಡಿದ್ರೆ ಅವ್ರನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಳ್ತಿದ್ದೀವಿ. ನಾವು ಅಕ್ಟೋಬರ್ ವೆಕೇಶನ್ ಮುಗಿಸಿ ಬರೋದ್ರಾಗ ಅವರನ್ನು ವರ್ಗಾವಣೆ ಮಾಡ್ತಿದ್ವಿ. ಅಲ್ಲಿ ಆ, ಮತ್ತೆ ಏನು ನಾನು ಮಾಡಿಲ್ಲ ಅನ್ನೋ ರೀತಿನಲ್ಲಿ ಅವರಿದ್ರು. ಅವ್ರು ಏನ್ ಮಾಡಿದ್ರು ಅಂತ ಆನಂತರ ನಮಗೆ ಗೊತ್ತಾಯ್ತು. ಒಂದು ವ್ಯವಸ್ಥೆನಲ್ಲಿನ ಮಾರಕ ವಿಚಾರಗಳನ್ನ ಯಾವ ರೀತಿ ಸರಿಪಡಿಸ್ತಿದ್ರು ಅನ್ನೋದಕ್ಕೆ ಇದು ಗಾಂಧಿವಾದದ ಮೂಲಕ ಅವರು ಉತ್ತರವನ್ನ ಕೊಡ್ತಾ ಇದ್ರು. ಮುಂದೆ ಎರಡ್ ಸಾವಿರದ ಎರಡರಲ್ಲಿ ನಾವು ಮೊದಲಿಗೆ ನಮ್ಮ ಕಾಲೇಜಿಗೆ ಒಂದು, ನಾ ಕಾಲೇಜಿನ ವಿಚಾರ ಮಾತ್ರ ಹೇಳ್ತೀನಿ ಅನ್ಕೋಬೇಡ್ರಿ, ಅದರ ಮೂಲಕ ಅವರ ಆದರ್ಶಗಳನ್ನ ನಮ್ಮ ವಿದ್ಯಾರ್ಥಿಗಳಿಗಾಗಿ, ನಮ್ಮ ಮಕ್ಕಳಿಗಾಗಿ ಬೇಕು ಹೇಳ್ಬೇಕು ಅನ್ನುವಂಥದ್ದು ನನ್ನ ಒಂದು ಆಸೆಯಾಗಿದೆ.
ರುದ್ರಪ್ಪ ರುದ್ರಪ್ಪನ ಸಂಗಪ್ಪ ಇವರು ಬಿ ಆರ್ ಸಂಗಪ್ಪಗಳು ಅವರಿಂದ ಕಲಿತುಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ ನೀವು ಹೃದಯದಿಂದ ಏನು ಹೇಳಿದ್ರಲ್ಲ, ನಿಜವಾಗಿಯೂ ಕೂಡ ನನಗೆ ಬಹಳಷ್ಟು ಅವರ ಬಗೆಗೆ ಅಭಿಮಾನ ಅಂತಕ್ಕಂಥದ್ದು ಬರ್ತಾ ಇದೆ. ಅವ್ರ ಬಗೆಗೆ ಏನು ಹೇಳಬೇಕು, ಎಷ್ಟನ್ನು ಹೇಳಬೇಕು? ಅವರು ಎಮ್ ಎಲ್ ಎ ಆಗಲಿಲ್ಲ, ಮಂತ್ರಿ ಆಗಲಿಲ್ಲ, ಅಥವಾ ವಿಧಾನಸೌಧದೊಳಗ ಒಂದು ಕುರ್ಚಿಯನ್ನು ಹಿಡಿದುಕೊಂಡು ಕೂಡಲಿಲ್ಲ. ಆದ್ರ ಆ ಕುರ್ಚಿಗಳೇನಿದ್ವಲ್ಲ ಅವರಿಗೆ ಮಾನ್ಯತೆಯನ್ನು ಕೊಡ್ತಿದ್ದು. ಎಲ್ಲ ಕುರ್ಚಿಗಳು, ಅವರು ಶಾಸಕರಿರಲಿ, ಮಂತ್ರಿಗಳಿರಲಿ, ಮುಖ್ಯಮಂತ್ರಿಗಳಿರಲಿ, ಅವರು ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ, ನಾವು ಬಹಳ ಸಲ ಹೇಳ್ತಿರ್ತೇವೆ, ಮಹಾಭಾರತದೊಳಗೆ ಒಬ್ಬ ವ್ಯಕ್ತಿ ಇದ್ದ, ಭೀಷ್ಮ ಅಂತ ತಿಳ್ಕೊಂಡು. ಆ ಭೀಷ್ಮ ನಿಜವಾಗಿಯೂ ಕೂಡ ಎಲ್ಲದಕ್ಕೂ ಅಧಿಕಾರಕ್ಕೆ ಬಾಧ್ಯಸ್ಥನಾಗಿರ್ತಕ್ಕಂಥ ವ್ಯಕ್ತಿ. ಆದ್ರೆ ಅಂಥ ವ್ಯಕ್ತಿ ಎಲ್ಲವನ್ನ ತ್ಯಾಗ ಮಾಡಿ ಆ ಮಹಾಭಾರತದೊಳಗಿದ್ದ. ಬಹುಶಃ ಇಂದಿನ ಕಾಲದೊಳಗ ನಾವು ಸಂಗಪ್ಪಗಳವರನ್ನ ಆ ಭೀಷ್ಮ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದೊಳಗ ಹೇಳ ಬಯಸ್ತಾ ಇದ್ದೆ. ಒಬ್ಬ ವ್ಯಕ್ತಿ ಏನ್ ಮಾಡ್ಲಿಕ್ಕೆ ಶಕ್ಯ ಅದ, ನಾವು ಬಹಳ ಸಲ ಹೇಳ್ತಿರ್ತೇವೆ ದೇಶ ಉದ್ಧಾರ ಆಗ್ಬೇಕು.
ಎಲ್ಲ ಕಡೆಗೂ ಕೂಡ. ಆದ್ರ ದೇಶ ಯಾವಾಗ ಉದ್ಧಾರ ಆಗ್ತದ ಅಂತ ಕೇಳಿದ್ರ, ನೀವು ಎಲ್ಲಿ ಇರ್ತೀರಲ್ಲ ಆ ಜಾಗ ಉದ್ಧಾರ ಆದ್ರ ಬಹುಶಃ ದೇಶ ಎಲ್ಲ ಉದ್ಧಾರ. ಇಂಥ ಒಂದು ಪರಿಕಲ್ಪನೆ ಬಹುಶಃ ಅದು ಬಿ ಆರ್ ಸಂಗಪ್ಪಗೋಳ ಅವರಲ್ಲಿ ಇತ್ತು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಇದೆಲ್ಲ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಉತ್ಪ್ರೇಕ್ಷೆ ಅನಿಸ್ತದೆ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲಿರ್ತಕ್ಕಂಥ ಮಜಲಟ್ಟಿ ಏನು, ಇಲ್ಲಿರ್ತಕ್ಕಂಥ ಗುಡ್ಡ, ಇಲ್ಲಿರ್ತಕ್ಕಂಥ ಹುಲ್ಲು, ಇಲ್ಲಿರ್ತಕ್ಕಂಥ ಕಾಡು, ಆ, ಇಲ್ಲಿರ್ತಕ್ಕಂಥ ಗಿಡಗಳಿರ್ತಕ್ಕಂಥ ಪ್ರದೇಶ. ಇವತ್ತ ಈ ಮಜಲಟ್ಟಿ ಗ್ರಾಮವನ್ನು ನೋಡಿದಾಗ ನನಗನಿಸ್ತಾ ಇದೆ, ಅದನ್ನ ಬಹಳ ಜನ ಹೇಳ್ತಾರೆ ಇದು ಶಿಕ್ಷಣ ಕಾಶಿ ಆಯ್ತು ಅಂತ ತಿಳ್ಕೊಂಡು.